ಬ್ರೌನ್ ಯೂನಿವರ್ಸಿಟಿ ರಾಡ್ ಐಲ್ಯಾಂಡ್ ಅಲ್ಲಿ ಒಂದು ರಿಸರ್ಚ್ ನ ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ಒಂದು ಇಲಿನ ತಗೊಳ್ತಾರೆ. ಆ ಇಲಿಗೆ ಸಕ್ಕರೆ ಮತ್ತೆ ಫ್ಯಾಟ್ ಜಾಸ್ತಿ ಇರುವಂತ ಡಯಟ್ ನ ಕೊಡ್ತಾರೆ ಊಟಕ್ಕೆ ಇಲಿಗೆ. ಇನಿಷಿಯಲಿ ಮೊದ್ಲಿಗೆ ಆ ಇಲಿನ ಒಂದು ನೀರಿಗೆ ತಗೊಂಡೋಗಿ ಹಾಕ್ದಾಗ ಅದು ಸೇಫರ್ ಪ್ಲೇಸ್ ನ ಹುಡ್ಕೋದಕ್ಕೆ ಏನಿಲ್ಲ ಅಂದ್ರೂ ಫೈವ್ ಪಾಯಿಂಟ್ ಟೂ ಸೆಕೆಂಡ್ಸ್ ನ ತಗೊಂಡಿರುತ್ತೆ. ಯಾವಾಗ ಇಲಿಗೆ ಜಾಸ್ತಿ ಸಕ್ಕರೆ ಮತ್ತೆ ಫ್ಯಾಟ್ ಡಯಟ್ ನ ಕೊಡ್ತಾರೆ, ಆವಾಗ ಇಲಿಗೆ ಸೇಫರ್ ಪ್ಲೇಸ್ ನ ಹುಡ್ಕೋದಕ್ಕೆ ತರ್ಟಿ ಸಿಕ್ಸ್ ಸೆಕೆಂಡ್ಸ್ ತಗೊಂಡಿರುತ್ತೆ. ಕೇವಲ ಒಂದೇ ದಿನ ಮಾತ್ರ ಆ ಇಲಿಗೆ ಫ್ಯಾಟ್ ಮತ್ತೆ ಶುಗರ್ ಜಾಸ್ತಿ ಇರುವಂತ ಡಯಟ್ ನ ಕೊಟ್ಟಿರ್ತಾರೆ. ಜಸ್ಟ್ ಒಂದೇ ದಿನದಲ್ಲಿ ಆ ಇಲಿ ಅಷ್ಟೊಂದು ಸಮಯನ ತಗೊಂಡಿರುತ್ತೆ. ಸೊ ಈ ಸ್ಟಡಿ ಪ್ರಕಾರ ಏನ್ ಪ್ರೂವ್ ಮಾಡ್ತಾರೆ ಅಂದ್ರೆ, ಜಾಸ್ತಿ ಸಕ್ಕರೆ ತಿನ್ನೋದ್ರಿಂದ, ಜಾಸ್ತಿ ಫ್ಯಾಟ್ ನ ತಿನ್ನೋದ್ರಿಂದ ಈವನ್ ಹ್ಯೂಮನ್ಸ್ಗೂ ಕೂಡ ಅಲ್ಝಮೈರ್ ಡಿಸೀಸ್ ಬರುವಂತ ಚಾನ್ಸಸ್ ಇರುತ್ತೆ, ಅವರ ಬ್ರೈನ್ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಇರುತ್ತೆ, ಅವರ ಬ್ರೈನ್ ಫಾಗ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಅವರು ಪ್ರೂವ್ ಮಾಡ್ತಾರೆ. ಸೊ ಜಾಸ್ತಿ ಸಕ್ಕರೆ ತಿನ್ನೋದ್ರಿಂದ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ರೆಗ್ಯುಲರ್ ಆಗಿ ಸಕ್ಕರೆನ ಯಾವುದೇ ಕಾರಣಕ್ಕೂ ಕೂಡ ಕನ್ಸ್ಯೂಮ್ ಮಾಡಬೇಡಿ.